ಹಾಯ್, ಹಲೋ, ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮನೆ ಪೂಜೆ ಆಗಿ ನೆಕ್ಸ್ಟ್ ಡೇ ನಾವು ದೊಡ್ಡೇರಿ ಕ್ಷೇತ್ರಕ್ಕೆ ಹೋಗಿದ್ವಿ. ಇದು ಚಳ್ಳಕೆರೆ ಹತ್ರ ಇರೋದು ದೊಡ್ಡೇರಿ. ಅದು ಅಲ್ಲಿರೋ ಮಠ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ. ಅಲ್ಲಿ ಇವತ್ತು ಕಾರ್ತಿಕೋತ್ಸವ ಇತ್ತು. ನಮಗೆ ಗೊತ್ತಿರಲಿಲ್ಲ, ನಾವು ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಕಾರ್ತಿಕೋತ್ಸವ ನಡೀತಾ ಇದೆ ಅಂತ. ನಾವು ಹೋದ ತಕ್ಷಣ ಎಲ್ಲ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ತುಂಬ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳೆಲ್ಲ ದರ್ಶನ ಮಾಡಿಕೊಂಡು ಮತ್ತು ಅಲ್ಲಿ ಔದುಂಬರ ಮರ ಇದೆ. ಔದುಂಬರ ಮರಕ್ಕೆ ಪ್ರದಕ್ಷಿಣೆ, 9 ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲೇ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡ್ವಿ ನಾವು. ಅಲ್ಲಿ ಹೋಗಿ ಬಂದಮೇಲೆ ಒಂಥರ ಮನ್ಸಿಗೆ ಪೀಸ್ ಅನ್ನಿಸ್ತು. ನೋಡಿರಿ, ಎಲ್ಲ ಬೇಡ್ಕೊಂಡು ಏನಾದರೂ ಮನ್ಸಲ್ಲಿ ಅಂದ್ಕೊಂಡು 9 ಪ್ರದಕ್ಷಿಣೆ ಹಾಕಬೇಕಂತೆ ಇಲ್ಲಿ. ನಾವು ಅಂದ್ಕೊಂಡಿದ್ದು ಈಡೇರುತ್ತೆ. ಇದು ಔದುಂಬರ ಮರ ಅಂದರೆ ಹತ್ತಿ ಮರಕ್ಕೆ ಔದುಂಬರ ಮರ ಅಂತಾರೆ. ಅಲ್ಲೆಲ್ಲ ಒಂದಿಷ್ಟು ಪ್ರದಕ್ಷಿಣೆ ಹಾಕ್ಕೊಂಡು ಆಮೇಲೆ ಪ್ರಸಾದ. ಅಪ್ಪ ಇದ್ದರು ಅಲ್ಲೇ, ಇವರೇ ಈ ಮಠದ ಸ್ವಾಮೀಜಿ. ಇವರು ಅಭಯಹಸ್ತ ತೋರಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು, ನಾನು ವೀಡಿಯೋ ಮಾಡೋ ಟೈಮಲ್ಲೇ ಅಭಯಹಸ್ತ ತೋರಿಸಿದ್ರು ಅಂತ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಆಯ್ತು ಸಿಕ್ತು ನನಗೆ. ಆಮೇಲೆ ಇಲ್ಲೆಲ್ಲ ಫ್ಲವರ್ ಡೆಕೋರೇಷನ್ ಮಾಡ್ತಾಯಿದ್ರು. ಫ್ಲವರ್ ಡೆಕೋರೇಷನ್ ಎಲ್ಲ ನೋಡ್ತಾ ಕೂತಿದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿದ್ವಿ. ಊಟ ಮಾಡ್ಕೊಂಡು ಬಂದು ಅಲ್ಲೇ ಪ್ರಸಾದ ಕೂಡ ಇತ್ತು ನಮಗೆ. ದೇವಸ್ಥಾನಗಳೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲಿ ಫ್ಲವರ್ ಡೆಕೋರೇಷನ್ ಮಾಡ್ತಿದ್ರಲ್ಲ, ನನ್ನ ಮಗ ನಾನು ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ ನೋಡ್ರಿ ಇಲ್ಲಿ. ಈ ಥರದ್ದೆಲ್ಲ ಮಾಡೋಕ್ಕೆ ತುಂಬ ಇಷ್ಟ ಅವನಿಗೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ನಾವು ನೈಟ್ ಫುಲ್ ಮುಗಿಸ್ಕೊಂಡು ನಾವು ಹಾಗೆ ಹೋಗಿ ಹಾಗೆ ವಾಪಸ್ ಬರೋದು ಅನ್ನೋ ಪ್ಲ್ಯಾನಲ್ಲಿ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಕಾರ್ತಿಕೋತ್ಸವ ಇದ್ದಿದ್ದರಿಂದ ಮುಗಿಸ್ಕೊಂಡೆ ಹೋಗ್ರಿ ಅಂತ ನಮಗೆ ರಿಲೇಟಿವ್ಸ್ ಎಲ್ಲ ಸ್ವಲ್ಪ ಜನ ಬಂದಿದ್ದರು, ಪರಿಚಯ ಇದ್ದವರು ಇದ್ದರು. ಹಾಗಾಗಿ ಎಲ್ಲ ಇದ್ದೋಗ್ರಿ ಇದ್ದೋಗ್ರಿ ಅಂದರು ಅಂತ ನಾವು ಅಲ್ಲೇ ಕುತ್ಕೊಂಡ್ವಿ. ಹೆಂಗೂ ಬಂದಿದ್ದೇ ಇದೆ, ಇನ್ಯಾವಾಗ ಬರ್ಬೇಕು ನಾವು ಅಂತ ಮುಗಿಸ್ಕೊಂಡೇ ಬಂದ್ವಿ. ಇಲ್ಲಿ ಶಿವಲಿಂಗಕ್ಕೆ ಎಷ್ಟು ಚೆನ್ನಾಗಿ ಅಭಿಷೇಕ ಮಾಡ್ತಾಯಿದ್ದಾರೆ ನೋಡಿರಿ. ಅಭಿಷೇಕ ಹೂವಿಂದು, ಆಮೇಲೆ ಇದು ಅರಿಶಿನ, ಕುಂಕುಮ, ವಿಭೂತಿದು ಎಲ್ಲ ಅಭಿಷೇಕ ಮಾಡಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಕ್ರೌಡ್ ನೋಡ್ರಿ ಇಲ್ಲಿ ಎಷ್ಟಿದೆ, ಸಖತ್ ಕ್ರೌಡ್ ಇತ್ತು. ಆದರೂ ನಮಗಂತೂ ಚೆನ್ನಾಗಿ ಕಾಣಿಸ್ತು. ನಾವೆಲ್ಲ ಮೇಲೆ ಹೋಗಿ ಕುತ್ಕೊಂಡ್ವಿ, ತುಂಬ ಚೆನ್ನಾಗಿ ಕಾಣಿಸೋದು. ಆಮೇಲೆ ಅವರು ಕಾರ್ತಿಕೋತ್ಸವ ದೀಪ ಹಚ್ಚಿ ಸ್ಟಾರ್ಟ್ ಮಾಡಿದ್ರು. ಭಾಳ ಚೆನ್ನಾಗಿ ಮಾಡಿದರು. ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಎಲ್ಲ ಮನೆ ಪೂಜೆಗಾಗಿ ಬಂದಿದ್ರಲ್ಲ, ಅವ್ರನ್ನೂ ಎಲ್ಲ ಕರ್ಕೊಂಡು ಹೋದ್ರಾಯ್ತು. ಅವರು ಹಂಗೆ ಹೇಳಿದ್ರು, ಮುಗಿಸ್ಕೊಂಡೆ ಹೋಗೋಣ, ಮತ್ತೆ ಇನ್ಯಾವಾಗ ಬರಬೇಕು ಅಂತ. ನಾವು ಮುಗಿಸ್ಕೊಂಡೆ ಬಂದ್ವಿ. ಅವರು ಸ್ವಲ್ಪ ಸ್ಪೀಚ್ ಹೇಳ್ಕೊಡ್ತಾಯಿದ್ರು. ಅದನ್ನೆಲ್ಲ ಹೇಳಿ ಅಲ್ಲೇ ಪ್ರಸಾದ ಮುಗಿಸ್ಕೊಂಡು ವಾಪಸ್ ಬಂದ್ವಿ.
ದರ್ಶನದಿಂದ ಪುನೀತರಾಗುವೆವು ಬಾರಯ್ಯ.
ನನ್ನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ. Thank you, love you all, bye.